मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಈ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ತಿರುವ ಒಬ್ರು ತಂದೆ ತಾಯಿನ ಮಾತನಾಡ್ಸೋಣ. ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಸವಿತಾ ಹೊಸ್ಮನಿ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ NGBಯಲ್ಲಿ ಇರ್ತೀವಿ ಮೇಡಮ್, ಕೋರಮಂಗಲ NGBಯಲ್ಲಿ.
ಹಾಂ,
ನಮ್ಮ ಮನೆಯವರು ಜುಡಿಷಿಯಲ್ ಆಫೀಸರ್ ಇದ್ದಾರೆ.
ಸಾಲಲ್ಲೇ ಹೋಗ್ಬೇಕು.
ಮಗನ್ನ ಇಲ್ಲೇ ಸರ್ಕಾರಿ ಶಾಲೆಯಲ್ಲೇ ಕಲಿಸ್ಬೇಕು ಅಂತ ಆಸೆ ಇಟ್ಕೊಂಡು ಇಲ್ಲೇ ಹಾಕಿದ್ದೀವಿ, ಇದೇ ಸ್ಕೂಲಲ್ಲಿ ಹಾಕಿದ್ದೀವಿ.
ನಿಮ್ ನಿಮ್ ಕ್ಲಾಸ್ ರೂಮ್ಗೆ 8th ಸ್ಟ್ಯಾಂಡರ್ಡ್ ಅಂದ್ರೆ 7th ಸ್ಟ್ಯಾಂಡರ್ಡ್
ಹೌದು. ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ?
ಇವಾಗ ಫಸ್ಟ್ ಸ್ಟ್ಯಾಂಡರ್ಡು ಅಡ್ಮಿಷನ್ ಇವಾಗ ಆಗಿದೆ, ಫಸ್ಟ್ ಸ್ಟ್ಯಾಂಡರ್ಡ್.
ಸಾಲಲ್ಲಿ ಹೋಗಿ. 7th standard boys,
ಖಾಸಗಿ ಶಾಲೆಯಲ್ಲಿ ಸೇರಿಸ್ಬೇಕು, ದೊಡ್ಡ ದೊಡ್ಡ
next 6th standard girl, 7th standard girls
building ಇರೋ ಶಾಲೆಗೆ ಹೋಗ್ಬೇಕು ಅಂತಾರೆ. ನೀವು ಇದ್ರ ನಡುವೆ ಮಾದರಿಯಾಗಿ ಕಾಣಿಸ್
ಸಾಲಲ್ಲೇ ಹೋಗ್ಬೇಕು, ಕ್ರೌಡ್ ಮಾಡ್ಕೋಬಾರ್ದು.
ಇಲ್ಲ ಮೇಡಮ್, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೆ ಮಕ್ಕಳು ಹುಷಾರಾಗ್ತಾರೆ, ಮಕ್ಕಳ ಜೊತೆ ಹೆಂಗ್ ಬೆರಿಬೇಕು ಅನ್ನೋದು.
ಕ್ಲಾಸ್ ರೂಮಲ್ಲಿ ಗಲಾಟೆ ಮಾಡಬಾರ್ದು, ಸೈಲೆಂಟ್ ಆಗಿ ಕುತ್ಕೊಳ್ಳಿ.
ಪ್ರೈವೇಟ್ ಸ್ಕೂಲಲ್ಲಾದ್ರೆ ಅವ್ರದ್ದೇ ಒಂದು ಬೌಂಡ್ರಿ ಇರುತ್ತೆ, ಅಷ್ಟರಲ್ಲೇ ಇರಬೇಕು ಅಂತ.
6th standard girls, 6th standard boys,
ಇಲ್ಲಾದರೆ ಸ್ವಲ್ಪ ಎಲ್ಲರ ಜೊತೆ ಬೆರೆಯೋದು, ಬೇರೆ ಮಕ್ಕಳ ಭಾಷೆಗಳನ್ನ ಕಲಿಯೋದು ಎಲ್ಲ ಇರುತ್ತೆ. ಅದಕ್ಕೆ
go to the line.
Real life ಗೊತ್ತಾಗುತ್ತೆ ಅಂತ.
ರಿಯಲ್ ಲೈಫ್ ಗೊತ್ತಾಗುತ್ತೆ. ನಮ್ಮ ಮನೆಯವರು
ಲೈನಲ್ಲೇ ಹೋಗಿ ಎಲ್ಲ ಮಕ್ಕಳು,
ಅವರು ಇವಾಗ ಜುಡಿಷಿಯಲ್ ಆಫೀಸರ್ ಆಗಿದ್ದಾರೆ.
ಅವರೆಲ್ಲ ಓದಿದ್ರು?
ಗಲಾಟೆ ಮಾಡಬಾರ್ದು, ಸೈಲೆಂಟ್ ಆಗಿ ಕುತ್ಕೊಳ್ಳಿ ತರಗತಿನಲ್ಲಿ.
ರಾಮದುರ್ಗ, ಬೆಳಗಾಂ ಡಿಸ್ಟ್ರಿಕ್ಟ್ ರಾಮದುರ್ಗದಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಓದಿರೋದು.
ಮಗು, ನಿನ್ನ ಹೆಸರೇನು?
Next 5th standard.
Parikshit, ಚೆನ್ನಾಗಿದೆ ಹೆಸರು. ಯಾವ ಕ್ಲಾಸ್ ಅಪ್ಪ?
ಇಲ್ಲೇ ಇಲ್ಲ.
First standard. ಇವತ್ತಿಂದ ಶುರುವಾ? ಇಷ್ಟು ದಿವಸ ಮನೇಲಿದ್ದೆ, ಬೇಜಾರಾಗುತ್ತಲ್ಲ ಸ್ಕೂಲ್ಗೆ ಬರೋಕ್ಕೆ? ಖುಷಿ ಆಗುತ್ತಾ? ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ನ್ಯಾಯಾಂಗದ ಅಧಿಕಾರಿ ಒಬ್ರು ಇಲ್ಲಿ, ನ್ಯಾಯಾಂಗದಲ್ಲಿ ನ್ಯಾಯಾಧೀಶರು ಅವರು, ಅವ್ರ ಹೆಸರು ಮೇಡಮ್ ವೆಂಕಣ್ಣ ಹೊಸಮನಿ ಅವರ ಪತ್ನಿಯವ್ರನ್ನ ನಾನೀಗ ಮಾತಾಡಿಸ್ದೆ.
ವೆಂಕಣ್ಣ ಹೊಸಮನಿ.
ಅವ್ರ ಮಗ ಇವರು ಪರೀಕ್ಷಿತ್, ಅವರು ಸರ್ಕಾರಿ ಶಾಲೆಯಲ್ಲಿ ಓದಿದ್ರಿಂದ ತಮ್ಮ ಮಗನನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದಾರೆ.
ಇದು ಯಾವ ಕ್ಲಾಸ್ ಅವರಮ್ಮ? ಸಿಕ್ಸ್ ಅವರ, ಫಿಫ್ತ್ ಅವರ? ಕ್ಲಾಸ್ ರೂಮ್ಗೆ ಕೂತ್ಕೊಂಡ್ಬಿಡೋದು.
ನಿಜವಾಗ್ಲೂ ಮಕ್ಕಳಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಾಗಬೇಕು.
ಸಾಲಲ್ಲೇ ಹೋಗಿ.
ಸುಮ್ಮನೆ ದೊಡ್ಡ ದೊಡ್ಡ ಶಾಲೆಯಲ್ಲಿ ಓದಿಸಿದಾಗ ಅವ್ರಿಗೆ ರಿಯಲ್ ಜೀವನ ಆಗಿರಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ಜನರ ಜೊತೆ ಸೇರಬೇಕು, ಬೆರಿಬೇಕು, ಭಾಷೆ ಕಲಿಬೇಕು ಮತ್ತು ಕನ್ನಡ ಭಾಷೆಯಲ್ಲೇ ಓದಬೇಕು ಅಂತ ಮಗನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ನಿಮ್ಗೆ ಆವಾಗಲೇ ಹೇಳ್ತಾ ಇದ್ದೆ, ಅವರು ಒಂದು ಇಡೀ ರಾಜ್ಯಕ್ಕೆ ಮಾದರಿ ಅಂತ ಹೇಳಿ ಅವರನ್ನ ಮಾತಾಡಿಸೋ ಅವಕಾಶನೂ ಸಹ ಸಿಕ್ತು. ಧನ್ಯವಾದಗಳು ಮೇಡಮ್. Thank you. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.